ಇದು ಯಾಕೆಂತಂದರೆ ನಮ್ಮ ಕಡೆಯ ಪಂಚಾಯಿತಿ, ಕಡೆಯ ಊರಿದು. ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯ ಒಂದು ಉದ್ಘಾಟನಾ ಸಮಾರಂಭ, ಕಟ್ಟಡದ ಉದ್ಘಾಟನಾ ಸಮಾರಂಭ. ಇದು ಬೇಸ್ಮೆಂಟ್ ಹಾಕಬೇಕಾದ್ರೆ, ಪಾಯ ಹಾಕಬೇಕಾದ್ರೆ ನಾನು MLA ಆಗಿದ್ದೆ. ಲೀಲಕ್ಕವರು, ನಮ್ಮ ಮಲ್ಲಣ್ಣವರು, ನಮ್ಮ ಹರ್ಷ ಅವರು, ಮತ್ತು ಎಲ್ಲ ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯ ಬಂಧುಗಳು ಸೇರಿ ಒಟ್ಟಾಗಿ ಒಗ್ಗಟ್ಟಾಗಿ ಮಾಡಿರ್ತಕ್ಕಂಥ ಪಂಚಾಯತಿ ಭಾಳ ಅದ್ಭುತವಾಗಿ ಕಟ್ಟಿದ್ದಾರೆ. ಯಾಕೆಂತಂದರೆ ಇಂಥ ಪಂಚಾಯತಿ ಮಾದರಿ ಪಂಚಾಯತಿ ಅಂತ ಕರೆಯೋದ್ರಲ್ಲಿ ಏನು ತಪ್ಪೇನಿಲ್ಲ. ಯಾಕೆಂದರೆ ಲಿಫ್ಟ್ ಹಾಕ್ಸಿದ್ದಾರೆ, ಲೆಕ್ಕ ಮಾಡ್ಕೊಳ್ಳಿ, ಲಿಫ್ಟ್ ಹಾಕ್ಸಿದ್ದಾರೆ. ಫಸ್ಟ್ ಲಿಫ್ಟ್ ಹಾಕ್ಸಿರ್ತಕ್ಕಂಥ ಪಂಚಾಯತಿ ನಮ್ಮ ತಾಲೂಕಿನಲ್ಲಿ, ನಮ್ಮ ಕ್ಷೇತ್ರದಲ್ಲಿ ಇದೇ ಮೊದಲ ಬಾರಿಗೆ. ಭಾಳ ಸಂತೋಷ ಆಯಿತು ನಿಜವಾಗ. ಅಂದರೆ ಅವರ ಒಗ್ಗಟ್ಟು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಕಟ್ಟಡವನ್ನು ಕೂಡ ಭಾಳ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ನಾನು ಯಾವಾಗಲೂ ಕೂಡ ಅವ್ರಿಗೆಲ್ಲರಿಗೂ ಕೂಡ ಆ ದೇವರು ಆಯುಸ್ಸು, ಆರೋಗ್ಯ, ಸಂತೋಷ, ಎಲ್ಲ ಸಮೃದ್ಧಿ ಎಲ್ಲನೂ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.